Hello everyone, this is Rajeshwari here. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಚಾರ್ಕೋಲ್ ಮಾಸ್ಕನ್ನು ಯಾವ ಥರ ಮನೆಯಲ್ಲೇ ಯೂಸ್ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇನ್ಸ್ಟಾಗ್ರಾಮು ಹಾಗೂ ಫೇಸ್ಬುಕ್ನಲ್ಲೂ ಕೂಡ ನನ್ನನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇನ್ಫಾರ್ಮೇಷನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಒಂದ್ಸರಿ ನೀವು ಚೆಕ್ ಮಾಡ್ಕೋಬೋದು. ಮೊದಲನೇದಾಗಿ ಇದನ್ನು ಯಾಕೆ ಯೂಸ್ ಮಾಡಬೇಕಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಇದನ್ನು ಮೇನ್ ಯಾಕೆ ಯೂಸ್ ಮಾಡಬೇಕು ಅಂದರೆ ನಿಮ್ಮ ಮುಖದಲ್ಲಿರುವಂಥ ಕೊಳೆಯನ್ನು ಇದು ರಿಮೂವ್ ಮಾಡುತ್ತೆ. ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸು ಕೂಡ ಇದರಿಂದ ರಿಮೂವ್ ಕೂಡ ಆಗುತ್ತೆ. ಇದು ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಕೂಡ ಮಾಡುತ್ತೆ, ನಿಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸರನ್ನಾಗಿ ಕೂಡ ಮಾಡುತ್ತೆ. ಪ್ರತಿಯೊಂದು ಮುಖದಲ್ಲಿ ಇರುವಂಥ ಚಿಕ್ಕ ಚಿಕ್ಕ ರಂಧ್ರಗಳಲ್ಲಿ ಕೂಡ, ಅಂದರೆ ಹೋಲ್ಸ್ ಏನಂತ ಹೇಳ್ತಾರಲ್ಲ, ಅದರ ಒಳಗಡೆ ಹೋಗ್ಬಿಟ್ಟು ಕೊಳೆಯನ್ನು ಫುಲ್ ಸಂಪೂರ್ಣವಾಗಿ ಹೊರಗೆ ಹಾಕುವಂಥ ಕೆಲಸ ಇದು ಮಾಡುತ್ತೆ. ಇದನ್ನು ಯಾವುದರಿಂದ ಮಾಡಿರ್ತಾರೆ ಅಂದರೆ ಕೋಕೋನಟ್, ಅಂದರೆ ತೆಂಗಿನಕಾಯಿ ಮೇಲಿನ ಚಿಪ್ ಬರುತ್ತಲ್ಲ, ಅದನ್ನು ಸುಟ್ಟುಬಿಟ್ಟು ಇದರ ಇದನ್ನು ತಯಾರಿಸಿರ್ತಾರೆ. ಮುಖಕ್ಕೆ ಯಾವುದೇ ಥರ ಸೈಡ್ ಇಫೆಕ್ಟ್ ಅಂತೂ ಆಗೋದಿಲ್ಲ. ನೀವು ವಾರದ ವೀಕ್ಲಿ ಒಂದು ಸಾರಿ ಯೂಸ್ ಮಾಡಿದರೆ ಸಾಕು, ತುಂಬ ಯೂಸ್ ಮಾಡೋಕ್ಕಂತೂ ನೀವು ಹೋಗಬಾರ್ದು ನೀವು. ಆಮೇಲೆ ನೀವು ಇದನ್ನು ತೆಗಿಬೇಕಾದ್ರೆ ಈ ಥರ ಕೆಳಗಡೆಯಿಂದನೇ ಈ ಥರ ತೆಗಿಬೇಕಾಗುತ್ತೆ, ಮೇಲ್ಗಡೆಯಿಂದ ಯಾವುದೇ ಕಾರಣಕ್ಕೂ ತೆಗಿಬಾರ್ದು, ಸ್ಕಿನ್ನಿಗೆಲ್ಲ ಇಫೆಕ್ಟ್ ಆಗುತ್ತೆ. ಆಮೇಲೆ ಆಯ್ಲಿ ಸ್ಕಿನ್ನು, ನಾರ್ಮಲ್ ಸ್ಕಿನ್ನು, ಆಮೇಲೆ ಡ್ರೈ ಸ್ಕಿನ್ದವರು ಕೂಡ ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು. ಯಾವುದೇ ಥರ ಸೈಡ್ ಇಫೆಕ್ಟು ಇದರಲ್ಲಿ ಇರೋದಿಲ್ಲ. ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಈ ಚಿಕ್ಕ ಪ್ಯಾಕೆಟನ್ನು ನಾನು ತೊಗೊಂಡು ಬಂದಿ ಬಂದಿದ್ದೀನಿ. ಇದ್ರ ಪ್ರೈಸ್ ಬಂದುಬಿಟ್ಟು ಬರೀ ಫಾರ್ಟಿ ರುಪೀಸ್. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಬರೀ ಫಾರ್ಟಿ ರುಪೀಸ್ಗೆ ನಿಮಗೆ ಆನ್ಲೈನ್ ಮುಖಾಂತರ ಕೂಡ ನೀವು ತರಿಸ್ಕೋಬೋದು. ಅಂದರೆ ಅಮೆಜಾನ್ನಲ್ಲಿ ಈಸಿಯಾಗಿ ಅವೈಲೇಬಲ್ ಇದೆ, ಅಲ್ಲಿ ಕೂಡ ತರಿಸ್ಕೋಬೋದು. ಆಮೇಲೆ ಮಾರ್ಕೆಟ್ನಲ್ಲೂ ಕೂಡ ನೀವು ತಗೋ ತಗೋಬೋದು. ಆಮೇಲೆ ಇಲ್ಲಿ ಇಲ್ಲಿ ಮೇಲ್ಗಡೆ ಏನು ಕೊಟ್ಟಿದ್ದಾರೆ ಅಂದರೆ ಚಾರ್ಕೋಲ್ ಫೇಶಿಯಲ್ ಮಾಸ್ಕ್ ಕ್ರೀಮ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಹೈಡ್ರೇಟಿಂಗ್ ಆ್ಯಂಡ್ ಮಾಯ್ಶ್ಚರೈಸಿಂಗ್ ಸ್ಕಿನ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಬ್ಲ್ಯಾಕ್ ಹೆಡ್ಸ್ ರಿಮೂವಲ್ ಅಂತ ಕೊಟ್ಟಿದ್ದಾರೆ, ನ್ಯಾಚುರಲ್ ಕ್ರೀಮ್ ಅಂತ ಕೊಟ್ಟಿದ್ದಾರೆ. ನೆಟ್ ಕ್ವಾಂಟಿಟಿ ಬಂದುಬಿಟ್ಟು ಟ್ವೆಂಟಿ ಗ್ರಾಮ್ನಲ್ಲಿ ಇದು ಅವೈಲೇಬಲ್ ಇದೆ. ಬ್ಯಾಕ್ ಸೈಡ್ ಎಲ್ಲ ಯಾವ ಥರ ಯೂಸ್ ಮಾಡಬೇಕು, ಆಮೇಲೆ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ನಿಮಗೆ ಕೊಟ್ಟಿರ್ತಾರೆ. ಇದನ್ನು ರೀಡ್ ಮಾಡಿಬಿಟ್ಟೆ ನೀವು ಯೂಸ್ ಮಾಡಬೇಕಾಗುತ್ತೆ. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ನಾವು ಇವಾಗ ನಿಮಗೆ ರೀಡ್ ಮಾಡಿಬಿಟ್ಟು ಹೇಳ್ತೀನಿ. ಯಾವ ಥರ ಪ್ಯಾಕೆಟ್ ಇದೆ ಅಂತ ನೋಡ್ಬೋದು. ಇದನ್ನು ಒಂದು ಸಾರಿ ನೀವು ಯೂಸ್ ಮಾಡೋಕ್ಕೆ ಸಾಕಾಗುತ್ತೆ ನಿಮಗೆ ಮುಖಕ್ಕೆ.
ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ. ಆಮೇಲೆ ಚಾರ್ಕೋಲ್ ಪೌಡ್ರ್ ಇದೆ, ಆಮೇಲೆ ಆಲ್ಕೋಹಾಲ್ ಕೂಡ ಇದೆ, ಹೈಡ್ರೋ ಹೈಡ್ರೋಟೆಡ್ ಕ್ಯಾಸ್ಟರ್ ಆಯಿಲ್ ಕೂಡ ಇದೆ, ಏನು ಆಮೇಲೆ ಹೆನೋಮಿಯನ್ ವಿರೇಜಿನ್ ಆಯಿಲ್ ಕೂಡ ಇದೆ, ಹೈಡ್ರೋಲಿಕ್ ಆಸಿಡ್ ಕೂಡ ಇದೆ, ಕಾರ್ಪ ಕಾರ್ಪೋಲ್ ಕೂಡ ಇದೆ, ಹೈಡ್ರೋ ಎಕ್ಸ್ಟ್ರಾ ಸೆಲ್ಯುಲೋಸ್ ಕೂಡ ಇದೆ, ಪೆಜ್ ಫಾರ್ಟಿ ಸೋಡಿಯಂ ಕೂಡ ಇದೆ, ಹೈಡ್ರಾಕ್ಸೈಡ್ ಥಿಥೋನೋಲೆಮೆನ್ ಕೂಡ ಇದೆ, ಆಮೇಲೆ ಸಿಟಿಲರ್ ಆಯಿಲ್ ಕೂಡ ಇದೆ, ಫೆನಾಕ್ಸಿ ಥೆನಾಲ್ ಕೂಡ ಇದೆ.
ಫ್ರೆಂಡ್ಸ್, ಇದರಲ್ಲಿ
ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸು ಇದರಲ್ಲಿ ಇರೋದ್ರಿಂದ ನಿಮ್ಮ ನಿಮ್ಮ ಮುಖ ತುಂಬ ಪಳ ಪಳ ಅಂತ ಹೊಳೆಯುತ್ತೆ ಮತ್ತು ಬೆಳ್ಳಗೆ ಕೂಡ ಇದರಿಂದ ಆಗುತ್ತೆ. ಆಮೇಲೆ ನೀವು ಚೆನ್ನಾಗಿ ಮುಖನ ವಾಶ್ ಬಿಟ್ಟು ಮುಖ ಮುಖಕ್ಕೆ ಹಾಕೋಬೇಕಾಗುತ್ತೆ ಇದನ್ನು. ಈಗ ವಿಡಿಯೋದಲ್ಲಿ ಕೂಡ ನಾನು ತೋರಿಸ್ತಾ ಇದ್ದೀನಿ ಯಾವ ಥರ ಹಾಕೋಬೇಕಂತ.
ಫ್ರೆಂಡ್ಸ್, ನೀವು ಇವಾಗ ನೋಡ್ತಾ ಇರ್ಬೋದು ಮುಖಕ್ಕೆ. ಆಮೇಲೆ ಕಣ್ಣಿನ ಕೆಳಗಡೆ ಯಾವುದೇ ಕಾರಣಕ್ಕೂ ಹಚ್ಚಕ್ಕೆ ಹೋಗಬೇಡಿ, ಇಲ್ಲೆಲ್ಲ ಬೇಕಾದರೂ ಹಾಕೋಬೋದು ನೀವು. ಆಮೇಲೆ ಮೂಗಿನ ಮೂಗಿನ ಕಡೆ ನಾನು ಹಾಕ್ಕೊತಾ ಇದ್ದೀನಿ. ತುಂಬ ಇದು ಒಂಥರ ಜಿಗುಟು ಜಿಗುಟು ಆಗಿದೆ ಇದು. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಇವಾಗ ಇವಾಗ ವಿಡಿಯೋದಲ್ಲಿ ನೋಡ್ತಾ ಇದೆಯಲ್ಲ ಯಾವ ಥರ ಬರ್ತಾ ಇದೆ ಅಂತ. ಈ ಥರ ಮುಖಕ್ಕೆಲ್ಲ ಹಾಕೋಬೇಕಾಗುತ್ತೆ ನೀವು. ಈ ಹತ್ತು ಇಪ್ಪತ್ತು ಮಿನಿಟ್ಸ್ ಬಿಟ್ಟು, ಅಂದರೆ ಇಪ್ಪತ್ತೈದು ನಿಮಿಷ ಬಿಟ್ಟು ಮುಖನ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿನಿಂದ ವಾಶ್ ಮಾಡ್ಕೊಂಬಿಡಿ. ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಣೆ ಕಡೆ ಎಲ್ಲ ಚೆನ್ನಾಗಿ ಹಾಕ್ಕೊತಾ ಇದ್ದೀನಿ ನೋಡಿ. ಕೂದಲಿಗೆಲ್ಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ಒಣಗ್ತಾ ಇದೆ, ಒಣಗಿಂದ ಯಾವ ಥರ ತೆಗಿಬೇಕಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ.
ಇಲ್ಲಿ ಯಾವ ಥರ ಬಂದಿದೆ ಅಂತ ನೋಡ್ ನೋಡ್ಬೋದು. ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ರಿಮೂವ್ ಆಗಿದೆ. ಮುಖ ಪಳ ಪಳ ಅಂತ ಯಾವ ಥರ ಚೆನ್ನಾಗಿ ಹೊಳಿತಾ ಇದೆ, ಬೆಳ್ಳಗೆ ಕೂಡ ಆಗಿದೆ.
ನೀವು ಇದನ್ನು ಮಾರ್ಕೆಟ್ನಲ್ಲಿ ಕೂಡ ಕೊಂಡ್ಕೋಬೋದು. ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ನಲ್ಲೂ ಸಹ ಇದನ್ನು ಕೊಂಡ್ಕೋಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದು ಸರಿ ಚೆಕ್ಔಟ್ ಮಾಡೋದನ್ನು ಮರಿಬೇಡಿ.
Hope you all enjoy this video. Have a nice day. Take care. Bye. See you in my next video. Thank you.
For more updates, subscribe to our channel, click the show links and enjoy watching the videos.